ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ ಮನುಷ್ಯನ ಆಸೆ ದುರಾಸೆಗಳು ಯಾವಾಗ ಅಂತ್ಯವಾಗುತ್ತೆ ಅಂತ. <laughs> ಖಂಡಿತವಾಗ್ಲೂ ಸಾಯೋವರೆಗೂ ಅಂತ್ಯ ಆಗೋದಿಲ್ಲ. ಸಾಯೋ ಕಡೆ ಕ್ಷಣದಲ್ಲೂ ಕೂಡ ಅವನಿಗೆ ಆಸೆಗಳಿರ್ತವೆ, ಅತಿ ಆಸೆ ಇರ್ತವೆ, ಸತ್ತ ನಂತರವೂ ಕೂಡ ಇರ್ತದೆ. ಇದು ವಿಪರ್ಯಾಸ. ಒಂದು ಕಥೆಯ ಮೂಲಕ ನಿಮಗೆ ಮನುಷ್ಯನ ಆಸೆ ದುರಾಸೆಯನ್ನ ಹೇಳ್ಕೊಡ್ತೀನಿ, ಅದು ನಿಮಗೆ ಅರ್ಥ ಆಗುತ್ತೆ. ಒಬ್ಬ ಭಿಕ್ಷುಕ ಒಂದು ಪಾತ್ರೆಯನ್ನು ಹಿಡ್ಕೊಂಡು ಬರ್ತಾನೆ, ಒಂದಿಷ್ಟು ಅಗಲ ಇರ್ತದೆ. ಆ ಪಾತ್ರೆ ಹಿಡ್ಕೊಂಡು ಬಂದು ಭವತಿ ಭಿಕ್ಷಾನ್ ದೇಹಿ ಅಂತ ಬರ್ತಾನೆ. ರಾಜ ಬರ್ತಾನೆ, ಏನಯ್ಯ ಅರಮನೆಗೆ ಬಂದಿದ್ಯಾ, ಎಲ್ಲ ಗುಡಿಸ್ಲು ಬಡವ್ರ ಮನೆಗೆ ಹೋದಂಗೆ ಇಷ್ಟೇ ಇಷ್ಟು ಪಾತ್ರೆ ಹಿಡ್ಕೊಂಬಂದಿದ್ಯಾ, ಸ್ವಲ್ಪ ದೊಡ್ಡ ಥರ ತಾನೇ ಅರಮನೆಗೆ ರಾಜಕ್ಕೆ ತಕ್ಕಂತೆ ಅವನು ಭಿಕ್ಷೆಯನ್ನು ಕೊಡಬೇಕು ಅಂತ. ಅದಕ್ಕೆ ಭಿಕ್ಷುಕ ನಗ್ತಾನೆ, ಮಹಾರಾಜ ನೀನು ಎಷ್ಟು ದೊಡ್ಡ ಶ್ರೀಮಂತ ಅಂತ ಗೊತ್ತಿದೆ, ಆದರೆ ನನ್ನ ಈ ಒಂದು ಮುಷ್ಟಿ ಗಾತ್ರದ ಬೊಗಸೆ ಗಾತ್ರದ ಒಂದು ಪಾತ್ರೆಯನ್ನು ತುಂಬಿಸು, ನಿನ್ನ ಯೋಗ್ಯತೆ ಅರ್ಹತೆ ಅರ್ಥ ಆಗುತ್ತೆ ಅಂತ. ಅವನ ಅಹಂಕಾರಕ್ಕೆ ಇವನು ಬಾಣ ಹೊಡೆದು ಬಿಡ್ತಾನೆ. ಎಲ್ಲ ಇವನ ಭಿಕಾರಿಗೆ ಇಷ್ಟೊಂದು ಅಹಂಕಾರನ, ನಿನ್ನ ಇಷ್ಟು ದಪ್ಪ ಇರೋ ಒಂದು ಬೌಲ್ಗೆ ಒಂದು ಮುಷ್ಟಿ ಹಾಕಿದ್ರೆ ತುಂಬ ಬಿಡ್ತದೆ, ಅಂಥದ್ರಲ್ಲಿ ನನಗೆ ಇದನ್ನು ತುಂಬಿಸು ಅಂತ ಕಾಳ್ತಾ ಇದೆಯಾ. ಐ ಮಂತ್ರಿ ಬರ ಇಲ್ಲಿ, ಅವನಿಗೆ ತಗೊಂಬಂದು ಹಾಕು, ಅವನಿಗೆ ಅನ್ನ ಹಾಕಬೇಡ, ತಗೊಂಬಂದು ಚಿನ್ನ ಹಾಕು ಅವನಿಗೆ ಅಂತಾನೆ. ಆ ಪಾತ್ರೆ ಒಂದಿಷ್ಟಿರ್ತದೆ, ಅವನೇನು ಮಾಡ್ತಾನೆ, ತಟ್ಟೆಲಿ ತಗೊಂಬಂದು ಚಿನ್ನನ ಅವನ ಕೈಯಲ್ಲಿ ತೆಗೆದು ಹಾಕ್ತಾನೆ. ಅದೆಲ್ಲ ಮಾಯ ಆಗ್ಬಿಡ್ತದೆ. ಮತ್ತೆ ನೋಡ್ತಾನೆ, ಅದರಲ್ಲಿಲ್ಲ, ತಟ್ಟೆಲಿರೋದನ್ನೆಲ್ಲ ತಗೊಂಬಂದು ಸುರಿತಾನೆ, ಪೂರ್ತಿ ಮಾಯ ಆಗ್ಬಿಡ್ತದೆ. ಮಂತ್ರಿ ರಾಜನ ಮುಖ ನೋಡ್ತಾನೆ, ರಾಜ ಏನಾಯ್ತು ಅಂತಾನೆ. ಎಲ್ಲ ಹಾಕ್ತಾ ಇದ್ದೀನಿ ಸ್ವಾಮಿ, ತುಂಬ್ತಾ ಇಲ್ಲ ಅದು ಅಂತ. ತಗೊಂಬಾಗ ಇನ್ನೂ ಕಿಚನಲ್ಲಿದೆ, ಆ ಬೀರುಲಿರೋದೆಲ್ಲ ತಗೊಂಬಂದು ಹಾಕ ಅವನಿಗೆ ಅಂತ. ರಾಶಿ ರಾಶಿ ಎತ್ಕೊಂಬರ್ತಾರೆ ಸೈನಿಕರೆಲ್ಲ. ಎತ್ಕೊಂಬರಕ್ಕೆ ಇವನ್ ತೆಗೆದು ತೆಗೆದು ಎರಡು ಕೈಲಿ ಹಾಕ್ತಾವನೆ ಹಾಕ್ತಾವನೆ, ಅದು ತುಂಬ್ತಾ ಇತ್ತು ತುಂಬ್ತಾ ಇತ್ತು. ಖಜಾನೆ ಎಲ್ಲ ಖಾಲಿ ಆಗೋಯ್ತು. ಸುಮಾರು 100 kg ಚಿನ್ನ ಖಾಲಿ ಆಗೋಯ್ತು, ಅದು ತುಂಬಲಿಲ್ಲ. ಪರವಾಗಿಲ್ಲ, ನನ್ನ ಹೆಂಡತಿ ರಾಣಿದೆಲ್ಲ ಈಸ್ಕಮ್ಮ ಅಂತ ಅಂದ್ಬಿಟ್ಟು ರಾಣಿದು ಒಡವೆ ಗಿಡವೆ ಎಲ್ಲ ತಗೊಂಬಂದು ಹಾಕ್ತಾರೆ, ಎಲ್ಲ ಹೋಯ್ತು. ರಾಜನಿಗೆ ಭಯ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಏನಪ್ಪ, ಏನು ತುಂಬಿದ್ರು ಸಾಕಾಗ್ತಿಲ್ಲ, ನಾನು ಮಾತು ಬೇರೆ ಕೊಟ್ಬಿಟ್ಟಿದ್ದೀನಿ, ನೀನು ರಾಜನಿಗೆ ಅವಮಾನ ಮಾಡ್ತಾ ಇದೀಯ, ಆ ಪಾತ್ರೆ ತುಂಬಿಸ್ಬೇಕು ತಾನೆ, ತುಂಬಿಸೇ ತುಂಬಿಸ್ತೀನಿ, ಅದಕ್ಕಿಂತ ಹೆಚ್ಚಾಗಿ ತುಂಬಿಸ್ತೀನಿ ಅಂತ. ನವರತ್ನಗಳನ್ನೆಲ್ಲ ತಗೊಂಬಂದು ಸುರಿತಾನೆ, ರತ್ನದ ರಾಶಿ, ವಜ್ರ ವೈಡೂರ್ಯಗಳನ್ನ ಎಲ್ಲವೂ ಕೂಡ ಮಾಯ ಆಗ್ತಾ ಇದೆ, ಅದು ತುಂಬ್ತಾನೆ ಇಲ್ಲ, ಒಂದು ಕೂಡ ಅದರಲ್ಲಿ ನಿಲ್ತಾನೆ ಇಲ್ಲ.
ಅದಾದ ನಂತರ ಮತ್ತೆ ತಿರ್ಗಾ ಅವನು ದವಸ ಧಾನ್ಯಗಳನ್ನೆಲ್ಲ ತಗೊಂಬಂದು ತುಂಬ್ತಾನೆ, ಎಲ್ಲವೂ ಕೂಡ ಖಾಲಿ ಆಗ್ಬಿಡುತ್ತೆ. ಅವನ ಮೈ ಮೇಲಿರುವಂಥ ಕಿರೀಟ ಅವು ಇವು ಎಲ್ಲ ಜಜ್ಜಿ ಕೂಡ ಹಾಕ್ತಾನೆ, ಆದರೂ ಅದು ತುಂಬೋದಿಲ್ಲ. ಮಹಾರಾಜ ಹೋಗಿ ಭಿಕ್ಷುಕನ ಕಾಲಿಡ್ಕೊಂಡ್ಬಿಡ್ತಾನೆ. ಸ್ವಾಮಿ, ನೀವು ಯಾರೋ ಮಹಾತ್ಮರು ಅನ್ಸುತ್ತೆ, ದಯಮಾಡಿ ನನ್ನ ಕ್ಷಮಿಸಿ, ನಾನು ಮಾಡಿದ ತಪ್ಪಾಯಿತು, ನನ್ನ ಹತ್ರ ಇರೋದೆಲ್ಲ ಅರಮನೇಲಿರೋದೆಲ್ಲ ತಗೊಂಬಂದು ಹಾಕ್ಬಿಟ್ಟೆ, ಇದಿಷ್ಟೇ ಎಷ್ಟು ಗಾತ್ರ, ಈ ಗಾತ್ರದ ಒಂದು ಚಿಕ್ಕ ಬಟ್ಲನ್ನು ನನಗೆ ತುಂಬಿಸೋಕ್ಕೆ ಯೋಗ್ಯತೆ ಇಲ್ಲ, ನಾನು ಮಹಾರಾಜ ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ, ದಯಮಾಡಿ ಕ್ಷಮಿಸಿ, ಏನಿದು ರಹಸ್ಯ ದಯಮಾಡಿ ತಿಳಿಸಿ ಮಹಾರಾಜ, ನಿಮಗೆ ಕಾಲು ಮುಗಿದು ಕೇಳ್ಕೊಳ್ತೀನಿ, ಏನಿದು ಅಂತ. ಆ ಬಟ್ಲಿದೆಯಲ್ಲ, ಅದು ಮನುಷ್ಯನ ತಲೆ ಬುರುಡೆ, ಇಷ್ಟು ಕಟ್ ಮಾಡಿ ಅದರೊಳಗಡೆ ಇರೋದನ್ನೆಲ್ಲ ತೆಗೆದು ಅದನ್ನು ಚೆನ್ನಾಗಿ ತಿಕ್ಕಿ ತೊಳೆದು ಅದನ್ನು ಇಟ್ಕೊಂಡಿರ್ತಾನೆ. ಆ ಒಂದು ಮೆದುಳಿಗೆ ಎಷ್ಟೇ ಆಹಾರ ಕೊಡಲಿ, ಎಷ್ಟೇ ಬೇಕು ಅಂತಂದ್ರೂ ಕೂಡ ಸಿಕ್ಕಿದ್ದೆಲ್ಲವೂ ಕೂಡ ಮಾಯ ಆಗ್ಬಿಡ್ತದೆ. ಅದು ಮನುಷ್ಯನ ಅತಿ ಆಸೆ ದುರಾಸೆ ಇರುವಂತಹ ಒಂದು ಬಟ್ಟಲು, ಅಂದರೆ ತಲೆ ಬುರುಡೆಯಿಂದ ಮಾಡಿರುವಂಥ ಒಂದು ಬಟ್ಟಲು. ಈ ಬಟ್ಟಲಲ್ಲಿ ಮನುಷ್ಯ ಅತೃಪ್ತಿ, ತೃಪ್ತಿಕರವಾಗಿ ಅವನು ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಏನೇ ಸಿಕ್ಕಿದ್ರೂ ಇನ್ನೂ ಅದ್ಭುತವಾಗಿರೋದು ಸಿಕ್ಕಲಿ, ಇನ್ನೂ ಅದ್ಭುತವಾಗಿರೋದು ಸಿಕ್ಕಲಿ, ಮತ್ತಷ್ಟು ಸಿಕ್ಕಲಿ, ಮಗದಷ್ಟು ಸಿಕ್ಕಲಿ. ಪ್ರತಿಯೊಬ್ಬನೂ ಅಷ್ಟೇ, ಅವನೇ ಪ್ರೀತಿಸಿ ಮದುವೆ ಆಗಿರುವಂಥ ಅತ್ಯದ್ಭುತವಾದ ಹುಡುಗಿ, ಅವನ ಆಯ್ಕೆ, ಮದುವೆ ಆಗಿ ಒಂದೆರಡು ವರ್ಷ 3 ವರ್ಷ ಕಳೀತಿದ್ದಂಗೆ ಅವಳಿಗಿಂತನೂ ಇನ್ನೂ ಅದ್ಭುತವಾಗಿರೋಳು ಬೇಕು ಅಂತಾನೆ. ಇವಳು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಎಂಥ ಸೌಂದರ್ಯವತಿ ಮಿಸ್ ವರ್ಲ್ಡನ್ನು ನಾವು ಮದುವೆ ಆದರೂ ಕೂಡ 1 ವರ್ಷ, 2 ವರ್ಷ, 3 ವರ್ಷ, ಇಲ್ಲ 5 ವರ್ಷ ಅದು ಬೇಸರ ಆಗ್ಬಿಡ್ತದೆ. ಅವಳಿಗಿಂತನೂ ಇನ್ನೂ ಅದ್ಭುತ ಬೇಕು ಅಂತ ಅನಿಸುತ್ತೆ. ಅವಳು ಅವಾಗ ಅದ್ಭುತ ಅಂತ ಅನ್ಸೋದೇ ಇಲ್ಲ. ಯಾಕೆಂದರೆ ನೋಡಿ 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 ಅಲರ್ಜಿ ಆಗ್ಬಿಟ್ರು. ಎಷ್ಟು ದಿವಸ ಬಿರಿಯಾನಿ ತಿಂತಾನೆ, ತಿಂದು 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 ಅಯ್ಯೋ ಬಿರಿಯಾನಿ ಅಂದರೆ ಈಗ ವಾಕರ್ಕ ಬರ್ತದೆ, ಆ ಮಟ್ಟದಲ್ಲಿ ಆಗ್ಬಿಟ್ಟಿರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅತಿ ಆಸೆ ಗತಿಗೇಡು. ಆದರೆ ಅತಿ ಆಸೆ ಇಲ್ಲದರೆ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ನಂಗೆ ಅದು ಬೇಕು, ನಂಗೆ ಇದು ಬೇಕು, ಅವನು ಬೇಕು, ಇವಳು ಬೇಕು, ಇದು ಬೇಕು, ಅದು ಬೇಕು, ಎಲ್ಲ ಬೇಕು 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 ಅಂತ ಎಷ್ಟೇ ತುಂಬಿದ್ರೂ ಕೂಡ ಅವನಿಗೆ ತೃಪ್ತಿಗೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನೀವು ಕೇಳಿದಂತಹ ಪ್ರಶ್ನೆಗೆ ಈ ಒಂದು ಕತೆ ಅತ್ಯದ್ಭುತವಾದ ಉತ್ತರ ಅಂತ ನಾನು ಅಂದ್ಕೊಂಡಿದ್ದೀನಿ. ಮನುಷ್ಯನಿಗೆ ನಿಜವಾಗ್ಲೂ ತೃಪ್ತಿಕರ ಜೀವನ ಬೇಕು ಅಂದರೆ ಮೊದಲು ಸಿಕ್ಕಿರೋದ್ರಲ್ಲಿ ಸಂತೃಪ್ತಿಗೊಳ್ಳೋದನ್ನು ಕಲ್ತ್ಕೊಳ್ಳಿ. ಬೇಕು ಅನ್ನೋನು ಬಡವ, ಸಾಕು ಅನ್ನೋನು ಸಾಹುಕಾರ. ಇದನ್ನು ಯಾರು ಅರ್ಥ ಮಾಡ್ಕೊಳ್ತಾರೋ ಬದುಕಲ್ಲಿ ಅತ್ಯದ್ಭುತವಾಗಿರ್ತಾರೆ. ವಂಡರ್ಫುಲ್ ಜೀವನ ಇವ್ರದ್ದು. ಬೇಕು ಅನ್ನೋನು ಬಡವ, ಸಾಕು ಅನ್ನೋನು ಸಾಹುಕಾರ. ಸಾಕು ಸಾಕು ಸಾಕು, ನನಗೆ ಒಂದು ಹೆಂಡತಿ ಸಾಕು, ನನಗೆ ಒಂದು 4-5 ಜೊತೆ ಬಟ್ಟೆ ಸಾಕು, ನನಗೆ ಒಂದೇ ಒಂದು ಮನೆ ಸಾಕು, ನನಗೆ ಒಂದೇ ಒಂದು ಮರ ಸಾಕು, ನನಗೆ ಒಂದೇ ಒಂದು ಗಾಡಿ ಸಾಕು, ನನಗೆ ಒಂದೇ ಒಂದು ಕಾರ್ ಸಾಕು, ಸಾಕು ಸಾಕು ಸಾಕು. ಅದಾದ ಮೇಲೆ ಮತ್ತೆ ಬೇಡ, 2 ಕಾರ್ ಬೇಡ, ಒಂದೇ ಕಾರ್ ಸಾಕು, ಒಂದೇ ಹೆಂಡತಿ ಸಾಕು, ಒಂದೇ ಮಗು ಸಾಕು, ಒಂದೇ ಒಂದು ವೃತ್ತಿ ಸಾಕು, ಒಂದೊತ್ತು ಊಟ ಸಾಕು.
ಎಲ್ಲವೂ ಸಾಕು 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 ಅಂತ ಇದ್ದರೆ ನೀವು ಅತ್ಯದ್ಭುತವಾದ ಜೀವನವನ್ನು ಬದುಕಬಲ್ರಿ, ಸವಿಬಲ್ರಿ, ಎಂಜಾಯ್ ಮಾಡಬಲ್ರಿ. ಸೊ ನೀವು ಹುಟ್ಟಿದ್ದಕ್ಕೆ ಸಾರ್ಥಕವನ್ನು ಕೂಡ ಪಡ್ಕೊಳ್ಬಲ್ರಿ. ಆದ್ದರಿಂದ ಬೇಕು ಅನ್ನೋನು ಬಡವ, ಸಾಕು ಅನ್ನೋನು ಸಾಹುಕಾರ. ಮೊದಲು ಮನುಷ್ಯನಿಗೆ ತೃಪ್ತಿಗೊಳಿಸೋದಕ್ಕೆ ಸಾಧ್ಯವಿಲ್ಲ, ಯಾರಿಂದನೂ ತೃಪ್ತಿಗೊಳಿಸೋದಕ್ಕೆ ಸಾಧ್ಯವಿಲ್ಲ, ಭಗವಂತನಿಂದನೂ ತೃಪ್ತಿಗೊಳಿಸೋದಕ್ಕೆ ಸಾಧ್ಯವಿಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಂಡಾಗ ನಿಮ್ಮ ಬದುಕು ಅತ್ಯದ್ಭುತ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.